ಎಲ್ಲರಿಗೂ ನಮಸ್ತೆ, welcome back to my YouTube channel. So ಇವತ್ತು ನಮ್ಮೂರಲ್ಲಿ ಅಂದರೆ ನಾ ಗುಬ್ಬಿಯಲ್ಲಿ ಒಂದು ಜಾತ್ರೆ ಥರ ನಡೀತಾ ಇದೆ. ಸೊ ಅಲ್ಲಿ ಒಂದು ಜಾತ್ರೆಯಲ್ಲಿ ಈ ಒಂದು ತುಂಬ ಚೆನ್ನಾಗಿ ನಡೆಸ್ಕೊಟ್ರು ಪ್ರೋಗ್ರಾಮು. ಸೊ ನಿಮ್ಮೊಟ್ಟಿಗೆ ಆ ವಿಡಿಯೋನ ಶೇರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಎಲ್ಲರೂ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಒಂದು ಕಥಾ ರೂಪದಲ್ಲಿ ಇದೊಂದು ಪ್ರೋಗ್ರಾಮ್ ನಡೆಸ್ಕೊಟ್ಟಿದ್ದಾರೆ. ತುಂಬ ಕೇಳೋದಕ್ಕೂ ನೋಡೋದಕ್ಕೂ ತುಂಬ ಚೆನ್ನಾಗಿದೆ. ಕೇಳಿ, ನೀವು ಎಲ್ಲೂ ನೋಡಿರಲ್ಲ. ಈಗಿನ ಕಾಲದಲ್ಲಿ ಎಲ್ಲೂ ಈ ಥರ ಎಲ್ಲ ನಮ್ಮ ಬ್ಯಾಂಗ್ಳೂರ್ ಸೈಡಲ್ಲೆಲ್ಲ ಇದೆಲ್ಲ ಕಾಣೋ ಕಾಣೋದಕ್ಕೆ ತುಂಬ ಅಪರೂಪ. ಸೊ ಈ ಥರ ಒಂದು ಜಾಗ ನಿಮ್ಗೆ ತೋರಿಸ್ತಾ ಇದ್ದೀನಿ, ಈ ಥರ ಒಂದು ಪ್ರೋಗ್ರಾಮು. ಸೊ ಎಲ್ಲರೂ ನೋಡಿ, ಎಲ್ಲರೂ ಕೊನೆವರೆಗೂ ನೋಡ್ಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.
ಹರ ಹರ ಮಹಾದೇವ ದೇವ. ಕಣ್ಬಿಟ್ಟರೆ ಜನನ, ಕಣ್ಬಿಟ್ಟರೆ ಜನನ, ಕಣ್ಮುಚ್ಚಿದರೆ ಮರಣ, ರೆಪ್ಪೆಗಳಾಡುತ್ತಿದ್ದರೆ ಜೀವನ. ಹೊತ್ತು ಹೋಗುವ ಮುನ್ನ, ಕತ್ತು ಬಾಗುವ ಮುನ್ನ, ಶರೀರವು ನಶ್ವರವಾಗುವ ಮುನ್ನ ಎಂದಾದರೊಮ್ಮೆ ಕಾಯಕ ಯೋಗಿಯಾಗಬೇಕು. ರೊಟ್ಟಿ ಎಂಬುದೇ ಜಾಗಟೆ, ಮೆಣಸಿನ ಕಾಯೆಂಬುದೇ ಗುಣಕ್ಕೆ, ಉಳ್ಳಾಗಡ್ಡೆ ಎಂಬುದೇ ತೀರ್ಥಗುಂಡಿ. ಶರಣರಾಳಿದ ನಾಡು, ಶರಣರು ಬೀಳು ಬಿಟ್ಟಂತ ಬೀಡು. ಅಲರೇ, ಯಾವ ಗುಬ್ಬಿ ಎಂಬ ಸುಕ್ಷೇತ್ರದ ರಾಜ ಬೀದಿಗಳಲ್ಲಿ ವಿರಾಜಮಾನವಾಗಿ ವಿಜೃಂಭಿಸುತ್ತ ಹನ್ನೆರಡನೆಯ ಶತಮಾನದಲ್ಲಿ ಅಜ್ಞಾನವೆಂಬ ಅಂಧಕಾರವನ್ನು ಬಡಿದೋಡಿಸಿ ಯಾವ ಕಕ್ಕಯ್ಯನೆಂಬ ಜಂಗಮನ ಪ್ರಸಾದದ ಶಿವ ಶರಣನಾಗಿ ಒದಗಿ ಬಂದಂತಹ ಗೋಸಲ ಚನ್ನಬಸವೇಶ್ವರರು ಊರಿದಂತಹ ಈ ಧರೆ ಪಾವನವಯ್ಯ. ಪುಣ್ಯದ ಪುನಗದ ಪುಂಜರಗದ ಗುಬ್ಬಿಯ ಸುಕ್ಷೇತ್ರದಲ್ಲಿ ಅಲರೇ ಒಬ್ಬರೆನ್ನುವ ಕೂಗಿಗೆ ಹರ ಹರ ಮಹಾದೇವ ದೇವ ಅಲರೇ ಹರ ಹರ. ಹಚ್ಚಿದ ಬೆಂಕಿಯು ಜ್ಯೋತಿಯಾಗಬೇಕು, ಹಚ್ಚಿದ ಬೆಂಕಿಯು ಜ್ಯೋತಿಯಾಗಬೇಕು, ಜ್ವಾಲಾಮುಖಿಯಾಗಬಾರದು. ಜ್ಯೋತಿ ಜಗತ್ತಿಗೆ ಬೆಳಕನ್ನು ತಂದು ಕೊಟ್ಟರೆ ಜ್ವಾಲಾಮುಖಿ ಜಗತ್ತನ್ನೇ ನುಂಗಿ ಬಿಡುತ್ತದೆ. ಹರಹರ. ಅಕ್ಷರ ಕಲಿತವನು ಜ್ಞಾನಿಯಾಗುತ್ತಾನೆ. ಅಲರೇ, ಯಾವ ಅಕ್ಷರ ಕಲಿತವನು ಜ್ಞಾನಿಯಾಗುತ್ತಾನೆ. ಜ್ಞಾನದಿಂದ ವಿನಯ ಬಂದರೆ ಅಮೃತಕ್ಕೆ ಸಮಾನ.
ಜ್ಞಾನದಿಂದ ಅಹಂಕಾರ ಬಂದರೆ ವಿಷಕ್ಕೆ ಸಮಾನ. ಅಂತಹ ಜ್ಞಾನ ಚಿನ್ಮಯ ಜ್ಯೋತಿ ಚನ್ನಬಸವೇಶ್ವರರ ಅಡಿದಾವರೆಗಳಲ್ಲಿ ವಂದಿಸುತ್ತಾ,
ರುದ್ರ ಬಲರೇ ಅಪ್ಪರೇ ರುದ್ರ ಮಹಾದೇವ ದೇವ. ಆತ್ಮೀಯ ಶರಣ ಬಂಧುಗಳೇ, ಬಲರೇ ರುದ್ರ ಅಪ್ಪರೇ ರುದ್ರ. ಮಂಡೆ ಮಾಸಿದೊಡೆ ಮಚ್ಚನವ ಮಾಡಬಹುದು, ವಸ್ತ್ರವ ಮಾಸಿದೊಡೆ ಮಡಿವಾಳಯ್ಯನಿಗಾಕಬಹುದು, ಈಗ ಮನವು ಮಾಸಿದೊಡೆ ಯಾರಿಗಾಕುವುದಯ್ಯ ದೇವ? ಹನ್ನೆರಡನೆಯ ಶತಮಾನದಲ್ಲಿ ಕೋಸಲ ಚನ್ನಬಸವೇಶ್ವರರ ಉದ್ಭವಿಸಿದ ಪರ್ಯಂತಂದೊಡೆ ಹನ್ನೆರಡನೆಯ ಶತಮಾನದಲ್ಲಿ ಬಸವಣ್ಣರಡಗೋಡಿ ಕಲ್ಯಾಣ ಪಟ್ಟಣದಲ್ಲಿ ಅನೇಕ ಶಿವಶರಣರು ರಾಜಬೀದಿಯಲ್ಲಿ ಬರುತ್ತಿದ್ದಾರೆ. ಹೀಗೆ ರಾಜಬೀದಿಯಲ್ಲಿ ಬರುತ್ತಿರುವಂತಹ ಸಂದರ್ಭದಲ್ಲಿ ಯಾವ ಭಕ್ತನಾದ ಕಕ್ಕಯ್ಯನು ಓಡೋಡಿ ಬಂದು ಬಸವಣ್ಣನವರ ಪಾದಕ್ಕೆರಗಿ, ಬಸವಣ್ಣನವರೇ ಇಂದು ಎನ್ನ ಮನೆಗೆ ಪ್ರಸಾದಕ್ಕೆ ಬರಬೇಕೆಂದು ವಿನ್ನವಿಸಿದ್ದಾನೆ. ಯಾವ ಬಸವಣ್ಣನವರು ಅನೇಕ ಶಿವಶರಣರನ್ನ ಅವನ ಮನೆಗೆ ಪ್ರಸಾದಕ್ಕೆಂದು ಕಳಿಸಿದ್ದಾರೆ. ಅವರೆಲ್ಲರೂ ಪ್ರಸಾದವನ್ನು ಮುಗಿಸಿಕೊಂಡು ಬಂದ ನಂತರ ಆನಂತರ ಬಸವಣ್ಣನವರು ಅವನ ಮನೆಗೆ ಪ್ರಸಾದಕ್ಕೆಂದು ತೆರಳಿದ್ದಾರೆ. ಹೀಗೆ ತೆರಳಿರುವ ಸಮಯದಲ್ಲಿ ಆ ಭಕ್ತನ ಮನೆಯಲ್ಲಿ ಒಂದು ಇಡಿ ಅನ್ನ ಬಿಟ್ಟರೆ ಯಾವ ಪೃಷ್ಟಾನ್ನ ಭೋಜನವೂ ಇಲ್ಲ. ಇದಂ ಕಂಡಂತಹ ಬಸವಣ್ಣನವರು, ಏ ಭಕ್ತನಾದ ಕಕ್ಕಯ್ಯನೇ, ಆ ಒಂದು ಇಡಿ ಅನ್ನವನ್ನೇ ಒಂದು ಕರವಸ್ತ್ರದಲ್ಲಿ ಕಟ್ಟಿ ಬುತ್ತಿಯ ಗಂಟನ್ನಾಗಿ ಮಾಡಿಕೊಡು ಎಂತೆಂಬುದಾಗಿ ನುಡಿದಿದ್ದಾರೆ. ಯಾವ ಭಕ್ತನಾದ ಕಕ್ಕಯ್ಯನು ಆ ಒಂದು ಇಡಿ ಅನ್ನವನ್ನೇ ಬುತ್ತಿಯ ಗಂಟನ್ನಾಗಿ ಮಾಡಿ ಬಸವಣ್ಣನವರ ಕೈಯಲ್ಲಿಟ್ಟಿದ್ದಾರೆ.
ಯಾವ ಬಸವಣ್ಣನವರು ಕೊಟ್ಟಂತ ಕಕ್ಕಯ್ಯ ಜಂಗಮನ ಪ್ರಸಾದವನ್ನ ನೇರವಾಗಿ ತನ್ನ ಮಹಾಮನೆಗೆ ತೆಗೆದುಕೊಂಡು ಬಂದಿದ್ದಾರೆ. ಹೀಗೆ ತಂದಂತ ಪ್ರಸಾದದ ಬುತ್ತಿಯ ಗಂಟನ್ನ ಯಾವ ಅಕ್ಕನಾದ ನಾಗಲಾಂಬಿಕೆಯ ಕೈಯಲ್ಲಿರಿಸಿದ್ದಾರೆ. ಏ ಅಕ್ಕ ನಾಗಲಾಂಬಿಕೆ ಕೇಳು, ನಾನು ಮಧ್ಯಾಹ್ನವನ್ನ ಮುಗಿಸಿ ಶಿವ ಪೂಜೆಯನ್ನು ಮುಗಿಸಿ ಯಾವ ಶಿವಶರಣ ಕೊಟ್ಟಂತಹ ಆ ಕಕ್ಕಯ್ಯ ಜಂಗಮನ ಪ್ರಸಾದವನ್ನ ಸ್ವೀಕರಿಸುವೆ.
ಅಲ್ಲಿಯವರೆಗೂ ನಿನ್ನ ಬಳಿಯೇ ಇರಲಿ ಎಂತೆಂಬುದಾಗಿ ಕೊಟ್ಟಂತ ಪ್ರಸಾದವನ್ನ ಯಾವ ಅಕ್ಕ ನಾಗಲಾಂಬಿಕೆಯಾದರೂ ಆ ಬುದ್ಧಿಯ ಗಂಟನ್ನ ನೋಡುತ್ತಿದ್ದಾಳೆ.
ಏ
ಆ ಬುದ್ಧಿಯ ಗಂಟನ್ನ.
ಮೂರ್ಖರಿಗೆ ನೂರ್ಕಾಲ ಬುದ್ಧಿ ಹೇಳಿದರು ಓರ್ಗಲ್ಲ ಮೇಲೆ ಮಳೆ ಸುರಿದಂತೆ. ಮಾತನಾಡಬೇಕು, ಮಾತನಾಡುವುದೇ ಸಾಧನೆಯಾಗಬಾರದು. ಮೈ ಮೇಲೆ ಶಿವದಾರ ಶನಿವಾರವಿಲ್ಲದಿದ್ದರು ನಾಲಿಗೆಯ ಮೇಲೆ ಮೂಗುದಾರ ಇರಬೇಕು. ದೇವ ಯಾವ ಹೇಗೆ ಮಾಸ ಒಂದೆರಡು ಮೂರು ಕಳೆಯುವುದರೊಳಗಾಗಿ ಕಲ್ಯಾಣ ಪಟ್ಟಣದಲ್ಲಿ ಸುದ್ದಿ ಹಬ್ಬುತ್ತಿದೆ. ಕಲ್ಯಾಣ ಪಟ್ಟಣದಲ್ಲಿ ಸುದ್ದಿ ಹಬ್ಬುತ್ತಿದೆ. ಏನೆಂಬುದಾಗಿ ವಿವಾಹವಿಲ್ಲದ ತರುಣೆ ಅಕ್ಕನಾದ ನಾಗಲಾಂಬಿಕಾ ಗರ್ಭವತಿಯಾಗಿದ್ದಾಳೆ. ವಿವಾಹವಿಲ್ಲದ ತರುಣೆ ಅಕ್ಕನಾದ ನಾಗಲಾಂಬಿಕಾ ಗರ್ಭವತಿಯಾಗಿದ್ದಾಳೆ ಎಂಬುದಾಗಿ ಕಲ್ಯಾಣ ಪಟ್ಟಣದಲ್ಲೆಲ್ಲ ಹರಡುತ್ತಿದೆ. ಇಂದೇ ವಿಷಯವು ಯಾವ ಬಸವಣ್ಣನವರು ಕಲ್ಯಾಣ ಪಟ್ಟಣದ ರಾಜಬೀದಿಯಲ್ಲಿ ಬರುತ್ತಿದ್ದಾರೆ. ಹೀಗೆ ಬರುವಂತಹ ಬಸವಣ್ಣನವರನ್ನ ಓರ್ವ ಶಿವ ಶರಣರು ಓರ್ವ ಶಿವ ಶರಣನು ತಡೆದು ನಿಲ್ಲಿಸಿ.